Hello, welcome back to my new vlog. Yes guys, ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಇನ್ನು ನಾನು ಬಿಸ್ನೆಸ್ ಅಕೌಂಟ್ಗೆ ಅದೇ ರೀತಿ ವಿಡಿಯೋನ ಪೋಸ್ಟ್ ಮಾಡಿಲ್ಲ, ಮಾಡಬೇಕು. ಬಂದ್ ಮಾಡಲ ಇವಾಗಲೇ ಮಾಡಲ?
ಬಂದ್ ಮಾಡೋಣ.
ಬಂದ್ ಮಾಡೋಣ ಅಂತೆ. ಸೊ ಏನಂದರೆ ಒಂದು ನನ್ನ ಅಪ್ಪನೇ ಬಂದ ಅಂದ್ಕೊಂಡೆ. ಏನಂದರೆ ನಮ್ಮದು ಏನೋ ಒಂದು ಪ್ಲ್ಯಾನ್ ಇದೆ ಈ ಸಂಡೇ ಆ್ಯಂಡ್ ಮಂಡೇ. ಸೊ ತುಂಬ ದಿನದಿಂದ ಹೇಳ್ತಾ ಇದೆ ಟ್ರಾವೆಲ್ ಮಾಡ್ಬೇಕು ಮಾಡ್ಬೇಕಂತ. ಇನ್ನು ಮುಂದೆ ಟ್ರಾವೆಲ್ ವ್ಲಾಗ್ಸ್ ಬರುತ್ತೆ. ಆ್ಯಂಡ್ ಅಪ್ಪು ಆಸೆ ಕೂಡ ಆಗಿತ್ತಲ್ವ ರೀ ಇದು? ಮೈಕ್ ಇಟ್ಕೊಂಡು ಮಾತಾಡ್ಬೇಕು, ಸೌಂಡ್ ಕೇಳಲ್ಲ.
ಹೌದು, ಅಪ್ಪು ಆಸೆ ಕೂಡ ಆಗಿತ್ತು. ಸೊ ಅದಕ್ಕೇನೆ ಪ್ಲ್ಯಾನ್ ಮಾಡಿ ಈ ಮಂತ್ ಒಂದು, ನೆಕ್ಸ್ಟ್ ಮಂತ್ ಒಂದು ಎರಡು ಕಡೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ.
ಈ ಥರ್ಸ್ಡೇ ಕೂಡ ಇತ್ತು, ಬಟ್ ನಾವು ಹೋಗ್ತಾ ಇಲ್ಲ. ಏನಕ್ಕೆ ಅಂದರೆ ಅಪ್ಪುಗೆ ಹಾಲಿಡೇ ಇರಲ್ಲ ಅಂದ್ಬಿಟ್ಟು. ಸೊ ಎಲ್ಲಿಗೆ ಏನು ಎತ್ತ ಅಂತ ಈ ಬ್ಯಾಗ್ ಪ್ಯಾಕಿಂಗ್ ವಿಡಿಯೋನಲ್ಲಿ ಬರುತ್ತೆ. ಪ್ರಮೋದ್ ಅವ್ರದ್ದು ಶಾಪಿಂಗ್ ಎಲ್ಲ ಆಗಿದೆ. ನಮ್ಮ ಮಮ್ಮಿ ಡ್ಯಾಡಿಗೆಲ್ಲ ತೊಗೊಂಡಿದ್ದೀನಿ ನಾನು. ಅದ್ಯಾವುದು ಇನ್ನೂ ವಿಡಿಯೋ ಮಾಡ್ಕೊಂಡಿಲ್ಲ. ಅದು ಬ್ಯಾಗ್ ಅಲ್ಲೇ ಇದೆ, ಬಂದ್ಮೇಲೆ ತೋರಿಸ್ತೀನಿ. ಇವಾಗ ನನಗೆ ಶಾರ್ಟ್ಸ್ಗೆ ಮತ್ತು ಸ್ಕರ್ಟ್ಸ್ಗೆ, ಜೀನ್ಸ್ ಸ್ಕರ್ಟು, ಜೀನ್ಸ್ ಶಾರ್ಟ್ಸ್ಗೆ ನನಗೆ ಟಾಪ್ಗಳು ಬೇಕು. ಸೊ ಅದನ್ನು ಶಾಪಿಂಗ್ ಮಾಡೋಕೆ ಹೋಗ್ತಾ ಇದ್ದೀನಿ. ಇನ್ನೊಂದು ಬಂದು ಮುನ್ನಾರ್ದಿದೆ. ಮುನ್ನಾರ್ದು ಅದೇನು ಪ್ಲಾನಿಂಗ್ ಅಂತ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ. ಮುನ್ನಾರ್ದು ಬಂದು ಇನ್ನೂ ಟಿಕೆಟ್ ಅವರು ಕನ್ಫರ್ಮ್ ಮಾಡಿಲ್ಲ ಅಲ್ಲಿ ಹೋಗೋಕ್ಕೆ. ಸೊ ಅದು ಕನ್ಫರ್ಮ್ ಆದಮೇಲೆ ಅದ್ರ ಬಗ್ಗೆ ಹೇಳ್ತೀನಿ. ಅದ್ರದ್ದು ಶಾಪಿಂಗ್ ಎಲ್ಲ ಮುಗಿಸಿದ್ದೀವಿ ನಾವು. ಇವಾಗ ಹೋಗ್ತಾ ಇರೋದು ನಾವು ಬ್ಯಾಂಗ್ಳೂರ್ ಹತ್ರ ರಾಮನಗರಕ್ಕೆ. ಸೊ ಅದೇನಕ್ಕೆ ಎತ್ತ ಎಲ್ಲ ಬ್ಯಾಗ್ ಪ್ಯಾಕಿಂಗ್ ವಿಡಿಯೋ ಇವತ್ತೇ ಮಾಡ್ತೀನಲ್ಲ, ಅದರಲ್ಲಿ ಹೇಳ್ತೀನಿ. ಸೊ ಬನ್ನಿ ಹೋಗಿ ಇವಾಗ ನಾನು ಟಾಪ್ಸ್ಗಳನ್ನ ತೊಗೊಂಡು ಬಂದ್ಬಿಡೋಣ. ಆಮೇಲೆ ಅಪ್ಪು ಬಂದ ಮೇಲೆ ಬ್ಯಾಗ್ ಪ್ಯಾಕಿಂಗ್ ವಿಡಿಯೋನ ಮಾಡ್ತೀನಿ. Let's go go.
ಗೋ ಬಾಯ್ ಒಳಗಡೆ ಹಾಕೊಂಡು ಮೈಕ್.
ಇವಾಗ ಬೈಕಲ್ಲಿ ಹೋಗ್ತಾ ಇದೀವಿ. ನಾವು ಕಾರಲ್ಲಿ ಹೋಗ್ತಾ ಇಲ್ಲ, ಅಪ್ಪು ಇಲ್ವಲ್ಲ. ಸೊ ಬೈಕಲ್ಲಿ ಹೋಗ್ತಾ ಇದ್ವಿ, ನನ್ನ ಬೈಕಲ್ಲಿ ಹೋಗ್ತಿದ್ವಿ. ಅಯ್ಯೋ ರೀ, ಮೈಕು ಡಮ್ಮನ್ ಬಿಡುತ್ತೆ ಅದು. Yes guys, after long time helmet ಹಾಕಿದ್ದೀನಿ. ಆ್ಯಂಡ್ ಇವತ್ತು ನಾವೇ ಮನೆ ಲಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ, because ನಮ್ಮ ಮಾವ ಇಲ್ಲ. ಏನಕ್ಕೆ ಅಂದರೆ ಅವರು ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದಾರೆ. ಸೊ ಅಲ್ಲಿ ನಮ್ಮ ಮಾವಂದು ಒಂದು ಹೊಸದು ಬಿಸ್ನೆಸ್ ಏನೋ ಶುರು ಆಗ್ತಾ ಇದೆ. ಅಪ್ಕಮಿಂಗ್ ವೀಡಿಯೋಸಲ್ಲಿ ಅದನ್ನು ಶೇರ್ ಮಾಡ್ತೀನಿ. ಪೂಜೆ ಎಲ್ಲ ಮಾಡ್ತೀವಲ್ಲ ಆಗ. ನಾನು ಬೇಡ ಅಂತ ಅಂದೆ ಅವ್ರಿಗೆ, ಆರಾಮಾಗಿರಿ ನೀವು, ಏನು ಮಾಡಬೇಡಿ ಅಂತ. ಸೊ ಅವರು ಇಲ್ಲ, ನಾನು ಮಾಡ್ತೀನಿ, ಅದರಲ್ಲೇ ತುಂಬ ನಮಗೆ ಕೈ ಹಿಡ್ದಿದೆ. ಸೊ ಅದರಲ್ಲೇ ನಿಮ್ಮ ಅತ್ತೆಗೆ ನಾನು ಒಂದಷ್ಟು ಒಡವೆಗಳೆಲ್ಲ ಮಾಡಿಸಿದ್ದು, ಚೆನ್ನಾಗಾಗುತ್ತೆ ಚೆನ್ನಾಗಾಗುತ್ತೆ ಅಂತಲೇ ಇದ್ದಾರೆ. ಅದಕ್ಕೆ ಅದ್ರದ್ದು ಒಂದಷ್ಟು ಪ್ಲ್ಯಾನಿಂಗ್ಸ್ ನಡೀತಾ ಇದೆ. ಅದಕ್ಕೆ ಅವರು ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದಾರಲ್ಲೆಲ್ಲ ರೆಡಿ ಮಾಡ್ಸೋಕ್ಕೆ ಅಂದ್ಬಿಟ್ಟು. ಸೊ ಅದು ನೆಕ್ಸ್ಟು ಅದನ್ನು ನಾನು ರಿವೀಲ್ ಮಾಡ್ದೇ ನಮ್ಮ ಮಾವನ ಬಿಸ್ನೆಸ್ ಓಪನಿಂಗು ಅಂದ್ಬಿಟ್ಟು ವೀಡಿಯೋ ಮಾಡ್ತೀನಿ ಪೂಜೆ ಮಾಡುವಾಗ. ಸೊ ಅವತ್ತು ಬರುತ್ತೆ ಅಲ್ವ ರೀ?
ಖುಷಿನಾ?
ಸದ್ಯದಲ್ಲೇ ಬರುತ್ತೆ.
ನಿಮ್ಮ ಡ್ಯಾಡಿ ಮಾಡ್ತಿರೋದು ಖುಷಿನಾ?
ಖುಷಿ ಅವ್ರಿಗೂ. ಅಂದರೆ ಇದ್ದು ಇದ್ದು ಅಂದರೆ ಮನೇಲಿ ಇರ್ತಾರಲ್ಲ, ಒಬ್ರಿಗೆ ಬೇಜಾರು. ಎಲ್ಲಾರ ಏನಾರು ಫಂಕ್ಷನ್ ಇತ್ತು ಮತ್ತು ಎಲ್ಲಾರ ಫ್ರೆಂಡ್ಸ್ ಇದ್ದಾರೆ, ಸೊ ಅವಾಗ ಮಾತ್ರ ಹೋಗ್ತಾರೆ ಬರ್ತಾರೆ, ಇಲ್ಲ ಅಂದರೆ ಮನೇಲೇ ಇರ್ತಾರಲ್ವ, ಅವ್ರಿಗೂ ಬೇಜಾರಾಗ್ತಾ ಇರುತ್ತೆ. ಸೊ ಅದಕ್ಕೆ ಆಲ್ಮೋಸ್ಟ್ ಆಯಿತು, ಅವ್ರು ಅದನ್ನು ಬಿಟ್ಟೇನೆ ಒಂದು 7 ಇಯರ್ಸ್ ಆಯಿತು. ಸೊ ಇವಾಗ ಮತ್ತೆ ಮಾಡೋಣ ಅಂತ ನಾನು ಅದಕ್ಕೆ ಚಿಕ್ಕದಾಗೆ ಮಾಡಿ, ತುಂಬ ಏನು ಫಸ್ಟ್ ಮಾಡ್ತಿರಲ್ಲ ಅಷ್ಟೊಂದು ಬೇಡ, ರಿಸ್ಕ್ ಬೇಡ, ಎಷ್ಟಾಗುತ್ತೋ ನಿಮ್ಮ ಕೈಲಿ ಅಷ್ಟೇ ಮಾಡಿ ಸಾಕು ಅಂತ ಹೇಳಿದೆ.
ಮತ್ತೆ ಮಾಡ್ತೀನಿ. ಅದಕ್ಕೆ ಅದ್ರ ಬಗ್ಗೆ ಓಡಾಡ್ತಾ ಇದ್ರು.
ಅವರು ಸರಿ.
ಇವತ್ತು ಹೋಗಿದ್ದಾರೆ, ನೆನ್ನೆ ಮೊನ್ನೆ ಎಲ್ಲ ಇದ್ದರು, ಇವತ್ತು ಹೋದರು, ಬರ್ತಾರೆ ಸಂಜೆ ಅಷ್ಟರಲ್ಲಿ.
ಇವತ್ತು ಸ್ವಲ್ಪ ಕಾರ್ಪೆಂಟರ್ ವರ್ಕ್ ಅಂತೆ ಮಾಡ್ಸಕ್ಕೆ ಹೋಗಿದ್ದಾರೆ.
ಬರುತ್ತೆ ಎಲ್ಲರಿಗೂ ಫುಲ್ಲು. ಏನ ನಿಂದು ಬಿಸ್ನೆಸ್ಸು, ನಂದು ಬಿಸ್ನೆಸ್ಸು, ನಮ್ಮ ಮಾವಂದು ಬಿಸ್ನೆಸ್, ಎಲ್ಲ ಓನ್ ಬಿಸ್ನೆಸ್. ಏನಮ್ಮ, ನಾವು ಶಾಪಿಂಗಿಗೆ ಬಂದಿದ್ವಲ್ಲ, ಹಂಗೆ KT ಸ್ಟ್ರೀಟ್ಗೆ ಹೋಗಿ ಬ್ಯಾಗ್ ಪೌಚು ಮತ್ತು ಡಿಸ್ಪ್ಲೇನ ಚೇಂಜ್ ಮಾಡಿಸೋಣ ಅಂತ. ನಾವು ರೆಗ್ಯುಲರಾಗಿ ಇಲ್ಲಿಗೆ ಬರೋದು, ಅಲ್ಲಿ ಹೋಗಿ ಎಲ್ಲ ಚೇಂಜ್ ಮಾಡಿಸ್ಕೊಂಡು ಆಮೇಲೆ ಬಟ್ಟೆ ಶಾಪ್ಗೆ ಬಂದೆ. ನಾನು ಹೇಳ್ತಾ ಇದ್ದೆ ನಿಮ್ಮ ಅಂಗಡಿ ಅಡ್ರೆಸ್ ತುಂಬ ಜನ ಕೇಳ್ತಾರೆ ಅಂತ. ನನ್ನ ಮಗಳು ಹೆವಿ ಡಿಸ್ಟರ್ಬ್ ಮಾಡ್ತಾಳೆ ಗೈಸ್, ಅವಳು ಹೊಟ್ಟೆ ಉರಿ. ನಾನು ವಾಯ್ಸ್ ಓವರ್ ಕೊಡೋದು, ವೀಡಿಯೋ ಮಾಡುವಾಗ ಈ ಕೆಲಸ ಮಾಡ್ತಾ ಇರ್ತಾಳೆ, ಕೇಳಿಸ್ಕೊಳ್ಳಿ. ನಿಂತ್ಕೊಬಿಟ್ಟಿದ್ಯಾ ಮಗಳು, ಹೋಗೋ ಕಡೆ.
ಬಾ.
ಅಲ್ಲಿ ನಿಂತ್ಕೊಬಿಟ್ಟವಳು ಗೈಸ್. ಅವಳು ನಿಂತ್ಕೊಂಬಿಟ್ಟು ಮುಂದೆ ಹೋಗೋಕ್ಕಾಗ್ತಾ ಇಲ್ಲ, ಅವಳು ಕುತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಕಿರ್ಚ್ತಾವಳೆ ಬಂದು ಇಟ್ಕೊಳ್ಳಿ ಅಂತ. ಸೊ ಪ್ರಮೋದ್ ಅವ್ರು ಎತ್ಕೊಂಡು ಹೋದರು. ಇವಾಗ ನಾನು ಡ್ರೆಸ್ ಸೆಲೆಕ್ಷನ್ ಮಾಡ್ತಾ ಇದ್ದೀನಿ. ಒಟ್ಟಿಗೆ ಜಾಸ್ತಿ ತೆಗ್ದಿಟ್ಕೊಂಬಿಟ್ರೆ ನಾವು ಹೊರಗಡೆ ಇದನ್ನ ಪ್ಲ್ಯಾನ್ ಮಾಡ್ತಾ ಇರ್ತೀವಲ್ಲ, ಎಲ್ಲದಕ್ಕೂ ಹಾಕೊಂಡು ಹೋಗ್ಬೋದು ಅಂದ್ಬಿಟ್ಟು. ಸೊ ಅಪ್ಪುಗೆ ಒಂದು 2 ಡೇಸ್ 3 ಡೇಸ್ ಆ ಥರ ಹಾಲಿಡೇ ಬಂದಾಗಲೂ ನಾವು ಹೊರಗಡೆ ಪ್ಲ್ಯಾನ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. Because ತುಂಬ ದಿನನೇ ಆಗೋದು ಗೈಸ್, ಬಿಸ್ನೆಸ್ನ ಶುರು ಮಾಡಿದ್ಮೇಲೆ ನಾವು ಹೊರಗಡೆ ಅಂತ ಎಲ್ಲೂ ಹೋಗೇ ಇಲ್ಲ. ಬಿಸ್ನೆಸ್ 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 ಅಂದ್ಕೊಂಡು ಇವಾಗಂತೂ ಪ್ರಮೋದ್ ಅವ್ರಿಗೆ ಹೆವಿ ವರ್ಕ್ ಲೋಡ್ ಆಗಿಬಿಟ್ಟಿದೆ, ಅವ್ರದ್ದು ನಂದು ಸಿಕ್ಕಾಪಟ್ಟೆ ಬ್ಯಾಲೆನ್ಸಿಂಗ್ ಕಷ್ಟ ಆಗ್ತಾಯಿದೆ. ಆದರೂ ಮಧ್ಯೆ ನಾವು ಫ್ರೀ ಮಾಡ್ಕೊಂಡು ಹೋಗಲೇಬೇಕು ಅಂತ ಫುಲ್ ಡಿಸೈಡ್ ಆಗಿ ಹೋಗಿರೋದು ಈ ಸಲ. ಎಸ್ ಗೈಸ್, ಮನೆಗೆ ಬಂದ್ವಿ. ನಂದು ಶಾಪಿಂಗ್ ಮುಗೀತು. ಇಷ್ಟು ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಎಲ್ಲ ಹೊಸದನ್ನ ಇದೆ, ಹೊಸದಿದೆ, ಆದರೂ ಇನ್ನೂ ಒಂದಷ್ಟು ತೊಗೊಂಡಿದ್ದೀನಿ. ಒಂದಷ್ಟು ಇಂಪಾರ್ಟೆಂಟ್ ಆಗಿರೋದು ಟಾಪ್ಸು ಮತ್ತು ನೀರಲ್ಲಿ ಆಟ ಆಡೋಕ್ಕೆ ಅಂಥದ್ದೆಲ್ಲ ಒಂದಷ್ಟು ತೊಗೊಂಡಿದ್ದೀನಿ. ತೋರ್ಸೋಕೆ ಹೋಗಲ್ಲ, because ಇದು ಮುನ್ನಾರ್ಗೂ ಶಾಪಿಂಗ್ ಮಾಡಿದ್ದೀನಿ ಆ್ಯಂಡ್ ರಾಮನಗರ ಎರಡಕ್ಕೂ ಶಾಪಿಂಗ್ ಮಾಡಿದ್ದೀನಿ. ಆ್ಯಂಡ್ ಇದು ಮತ್ತು ಇದು ಪ್ರಮೋದ್ ಅವ್ರದ್ದು, ಅಪ್ಪುದು, ಮತ್ತು ನಮ್ಮ ಮಮ್ಮಿ ಡ್ಯಾಡಿದು ಇಷ್ಟಿದೆ. ಸೊ ಇವಾಗ ಇದನ್ನೆಲ್ಲ ಬೇರ್ಪಡಿಸಿ ಇಲ್ಲೇನು ಜಸ್ಟು ಇವತ್ತು ಹೋಗ್ತೀವಿ ಅಂದರೆ ನಾಳೆ ಮಧ್ಯಾಹ್ನಕ್ಕೆಲ್ಲ ರಿಟರ್ನ್ ಆಗ್ತೀವಿ. ಬಟ್ ಮುನ್ನಾರ್ಗೆ ಆ ಥರ ಅಲ್ಲ, 3 ಡೇಸ್ ಇರ್ತೀವಿ ಮುನ್ನಾರಲ್ಲಿ. ಟ್ರಾವೆಲ್ ಮಾಡೋಕೆ ಒನ್ ಡೇ, ಅಲ್ಲಿ ಇರೋಕೆ 3 ದಿನ, ಮತ್ತು ಆ ಕಡೆಯಿಂದ ಬರೋಕೆ ಒಂದಿನ, ಟೋಟಲ್ ಬಂದು 5 ಡೇಸ್ ಬೇಕಾಗುತ್ತೆ. ಅಲ್ಲಿಗೆ ಜಾಸ್ತಿ ತೊಗೊಳ್ತೀವಿ, ಇಲ್ಲಿಗೆ ಏನೋ ಒಂದು 3 ಜೊತೆ ತೊಗೋತೀವಿ ರೀ.
ಒಂದು ಮೂರು ಜೊತೆ ತೊಗೋತೀವಿ ಅಷ್ಟೇ. ಆನ್ the way ಬರ್ತಾ ನಾವು ಹಂಗೆ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀವಿ. ಅದಕ್ಕೊಂದು ಸೀರೆ ವೇರ್ ಮಾಡ್ತೀನಿ ಅಷ್ಟೇ. ಸೊ ಅಷ್ಟಿಗೆ ತೊಗೊಂಡು ಬಂದಿದ್ದೀವಿ. ಚೆನ್ನಾಗಿದೆ ಅಲ್ಲ, ಎಲ್ಲ ಇಷ್ಟ ಆಯಿತು. ನಾನು ಶಾರ್ಟ್ಸ್ಗೆ ಟಾಪ್ ಬೇಕಿತ್ತು ಅಂದಲ್ಲ, ಅದಕ್ಕೆ ಮಾತ್ರ ಚೆನ್ನಾಗಿರೋದು ಬೇಕು ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಶಾರ್ಟ್ಸ್ ಎಲ್ಲಿ ವೇರ್ ಮಾಡಲ, ಅಲ್ಲಿ ವೇರ್ ಮಾಡಲ ಅನ್ನೋ ಗೊತ್ತಿಲ್ಲ, ನೋಡೋಣ ಗೈಸ್, ಪ್ಯಾಕಿಂಗ್ ಮಾಡುವಾಗ ಗೊತ್ತಾಗುತ್ತೆ. ಇವಾಗ ನಾನು ಬಂದ ತಕ್ಷಣ ವೀಡಿಯೋ ಪೋಸ್ಟ್ ಮಾಡಿದ್ದೀನಿ, ಆನ್ಲೈನಲ್ಲಿದೆ. ಸೊ ಈ ಒಂದು ಸ್ಯಾರಿ ಕೇಳಬೇಡಿ ಆಮೇಲೆ ಈ ಸೀರೆ ಇದೆಯಾ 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 ಅಂದ್ಬಿಟ್ಟು ಸೋಲ್ಡ್ ಔಟ್ ಆಗಿಬಿಟ್ಟಿರುತ್ತೆ. ಹೆಂಗಿದೆ ಗೊತ್ತಾ ಗೈಸ್ ಸ್ಯಾರಿ, ಚಿಂದಿ ಹಾಕಿ ಜಸ್ಟ್ 1 ಸೆಕೆಂಡು ಆಗಿಲ್ಲ, ಆಲ್ರೆಡಿ ಸೋಲ್ಡ್ ಔಟ್. ಈ ಕಡೆ ಎತ್ತಿಟ್ಟಿದ್ದೀವಿ ನೋಡಿ, ಸೋಲ್ಡ್ ಔಟ್ ಆಗ್ತಾ ಇರೋದಲ್ಲ. ಮೇಲ್ಗಡೆನೂ ಒಂದಷ್ಟಿದೆ, ತೆಗಿಬೇಕು. ಆ್ಯಂಡ್ ಪ್ಯಾಕಿಂಗ್ ಮಾಡುವಾಗ ಎಲ್ಲನೂ ರೆಡಿ ಮಾಡಿಕೊಂಡು ಸಿಗ್ತೀನಿ ಗೈಸ್. ಎಸ್ ಗೈಸ್, ನಾನಿವತ್ತು ಪ್ಯಾಕಿಂಗ್ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನಾಳೆ ಫ್ರೀ ಮಾಡ್ಕೊಂಡು ಮಾಡೋಣ ಅಂದ್ಬಿಟ್ಟು, because ನಾನಿನ್ನೂ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ಅಂದರೆ ಇದು ಸ್ಯಾರಿ ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ. ನನ್ನ ಟ್ರಿಪ್ದು ಪ್ಯಾಕಿಂಗ್ ಮಾಡೋಕ್ಕಾಗಲಿಲ್ಲ. ಆಲ್ರೆಡಿ ಒಂದು 12 ಗಂಟೆ ಟೈಮು ಕರೆಕ್ಟಾಗಿ ನೈಟು ನೋಡಿ ಅಲ್ಲಿ ಮಿಡ್ ನೈಟ್ 12 ಗಂಟೆ. ಸೊ ಇನ್ನೂ ಮುಗ್ದಿಲ್ಲ. ಆ್ಯಂಡ್ ಇಲ್ಲೆಲ್ಲ ಇಟ್ಟಿದ್ದೀನಿ ನೋಡಿ, ಇಲ್ಲಿ ಮತ್ತು ಅಲ್ಲಿ ಇನ್ನೂ ಮಾಡ್ತಾನೆ ಇದ್ದೀನಿ, ನಂಗಂತೂ ಇನ್ನೂ ಆಗಲ್ಲ. ಸೊ ಇದು ಬಿಟ್ಟು ಇವಾಗ ಮಲ್ಕೊಂಡು ನಾಳೆ ಪ್ಯಾಕಿಂಗ್ ಮುಗಿಸಿ ಆಮೇಲೆ ನಮ್ಮ ಟ್ರಿಪ್ದು ಬ್ಯಾಗ್ ಪ್ಯಾಕಿಂಗ್ನ ತೋರಿಸ್ತೀನಿ. ಸೊ ನಾಳೆ ಸಿಗ್ತೀನಿ ಗೈಸ್. ಆ್ಯಂಡ್ ಇದು ನೆಕ್ಸ್ಟ್ ಡೇ ಝುಡಿಯೋಗೆ ಹೋಗಿ ಒಂದಷ್ಟು ತೃಪ್ತಿ ಆಗಿರಲಿಲ್ಲ, ಅದಕ್ಕೆ ಇನ್ನೊಂದಷ್ಟು ತೊಗೊಳ್ಳೋಣ ಅಂತ ಹೋಗಿದ್ದೆ. ಗೊಂಬೆ ಕೈಯಲ್ಲಿ ಕಡಗ ಇದೆ ನೋಡಿ. ಸೊ ಅದನ್ನು ಅವಳಲ್ಲೇ ಬಿಟ್ಟು ಬಂದಿದ್ದೆ, ಬೀಳಿಸಿ ಬಂದಿದ್ದಾಳೆ. ಅದು ಆ್ಯಕ್ಚುಲಿ ಪೂಜಾ ಅವರು ಗಿಫ್ಟ್ ಕೊಟ್ಟಿದ್ದು, ಸಿಕ್ಕಾಪಟ್ಟೆ ಬೇಜಾರಾಗಿ ಹೋಗೋಯ್ತು, ಕಳೆದೋಗಿತ್ತಲ್ಲ ಅಂದ್ಬಿಟ್ಟು. ಫೈನಲಿ ನೆಕ್ಸ್ಟ್ ಏನಾಯಿತು ಅಂತ ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಎಸ್, ಫೈನಲಿ ಮಿಡ್ ನೈಟು 11:30ನಲ್ಲಿ ನಾನು ಬ್ಯಾಗ್ ಪ್ಯಾಕಿಂಗ್ನ ಮಾಡ್ತಾಯಿದ್ದೀನಿ. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದಷ್ಟು ಹೊಸದು ಒಂದಷ್ಟು ಹಳೇದೇ ಇಟ್ಕೊಂಡಿದ್ದೀನಿ, ಯಾಕಂದರೆ ಬೇರೆ ಬೇರೆ ರೆಸಾರ್ಟ್ಸ್ಗೆಲ್ಲ ಬೇಕಲ್ಲ, ಅದಕ್ಕೋಸ್ಕರ. ಒಂದು ನಿಮಿಷ ಕಟ್ ಮಾಡಿ, ಸಾರಿ ಗೈಸ್, ವಿಡಿಯೋ ಕಟ್ ಮಾಡಿದೆ. ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ ನನಗಂತೂ, ಆಗ್ತಾನಿಲ್ಲ. ಆದರೂ ನಾಳೆ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ತೀನಿ ನಾನು. ಇದು ಪ್ರಮೋದ್ ಅವರು ಸ್ವಿಮ್ಮಿಂಗ್ ಪೂಲ್ಗೆ ಅಂತ ತೊಗೊಂಡಿರೋದು. ಚಡ್ಡಿ ಹೊಸದು, ಶರ್ಟು ಹಳೇದೇನೆ. ಆ್ಯಂಡ್ ಇದು ಅಷ್ಟು ಶರ್ಟ್ ಹೊಸದು, ಉಲ್ಟಾ ಇದು ಶರ್ಟ್ ಹೊಸದು, ಪ್ಯಾಂಟ್ ಹಳೇದು. ಇದು ನೈಟು ವೇರ್ ಮಾಡೋಕ್ಕೆ, ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಆಟ ಆಡಿದ್ಮೇಲೆ ವೇರ್ ಮಾಡ್ತೀವಲ್ಲ. ನೋಡಬೇಕು, ಮಳೆ ಬರಲಿಲ್ಲ ಅಂದರೆ ಅವರು ಫೈರ್ ಕ್ಯಾಂಪ್ ಹಾಕ್ಕೊಡ್ತಾರೆ ಅಲ್ವಾ ರೀ, ಇಲ್ಲ ಅಂದರೆ ಇಲ್ಲ. ಆಯಿತು, ಇದು ಈ ಕಡೆಯಿಂದ ಹೋಗುವಾಗ, ಆ ಕಡೆಯಿಂದ ಬರುವಾಗ. ಇದು ಆ ಕಡೆಯಿಂದ ಬರುವಾಗ ನಾವು ಪ್ಲ್ಯಾನ್ ಮಾಡಿದ್ದೀವಿ, ಅಷ್ಟು ದೂರ ಹೋಗ್ತಿದ್ದೀವಲ್ವ. ಅಂದರೆ ಬರ್ತಾ ಚನ್ನಪಟ್ಟಣದ ಹತ್ರ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ಇದನ್ನು ತೊಗೊಂಡಿರೋದು.
ನಾವು ಹೋಗ್ತಾ ಇರೋದು ಎಲ್ಲಿ ಅಂದರೆ ರೆಸಾರ್ಟ್ಗೆ ಹೋಗ್ತಾ ಇದೀವಿ ಗೈಸ್. ಅಂದರೆ ಪ್ರಮೋಷನ್ ಮೇಲೆ ಹೋಗ್ತಾ ಇರೋದು. ಅದರಿಂದ ಫ್ಯಾಮಿಲಿ ನಾನು 5 ಟಿಕೆಟ್ಸ್ ಕೇಳಿದೆ. 5 + 1 ಅಪ್ಪುದು ಸೇರಿ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದು ನಾನು ಇಲ್ಲಿಂದ ವೇರ್ ಮಾಡ್ಕೊಂಡು ಹೋಗ್ಲಿಕ್ಕೆ ಜುಡಿಯೋನಲ್ಲಿ ತಗೊಂಡು ಬಂದೆ. ಗೊಂಬೆದು ಒಂದು ಲಾಸ್ಟ್ ವಿಡಿಯೋ ನೋಡಿರ್ತೀರ, ಕಡ್ಗ ಇಟ್ಕೊಂಡು ಆಟ ಆಡ್ತಾ ಇರ್ತಾಳೆ. ಕಡ್ಗನ ಇದನ್ನು ತಗೊಳಕ್ ಹೋದಾಗ ನಾನು ಜುಡಿಯೋದಲ್ಲೇ ಬೀಳಿಸ್ಕೊಬಂದ್ಬಿಟ್ಟಿದ್ಲು. ನಂದು 5 ಗ್ರಾಮ್ ರಿಂಗ್ ಕಳ್ದೋಗಿದ್ದು ಗೈಸ್, ಕೊಡಲೇ ಇಲ್ಲ ಅವರು. ಬೇಕ್ರಿ ಹೆಸರು ನಾನು ಹೇಳಕ್ ಹೋಗ್ಲಿಲ್ಲ, ಪಾಪ ಹೋಗ್ಲಿ ಬಿಡು ಅಂದ್ಬಿಟ್ಟು. 5 ಗ್ರಾಮ್ ಉಂಗುರ ಹೋದಾಗ ಅವ್ರು ಏನೂ ರೆಸ್ಪಾನ್ಸ್ ಮಾಡಲಿಲ್ಲ. ಬರೀ ಇಲ್ಲಿ ಕಡ್ಗ ಬೆಳೆಸ್ ಬಂದು 2 ಡೇಸ್ ಆದ್ಮೇಲೆ ಗೊತ್ತಾಯ್ತು ನಮಗೆ. ಹೋಗಿ ಕೇಳಿದ್ಕೆ ಎತ್ತಿಟ್ಟಿದ್ರು, ತುಂಬ ಖುಷಿ ಆಯಿತು ನಮಗೆ. ಇದು ನೈಟ್ ಹಾಕೊಳ್ಳೋಕೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಸೈನೆಲ್ಲ ಹಾಕ್ಸಿ ಕೊಟ್ಟು ಕಳಿಸಿದ್ದಾರೆ. ಇನ್ನೂ ಅವಳ ಕೈಗೆ ಹಾಕಿಲ್ಲ ನಾವು. ಅಷ್ಟೇ ನನ್ನೊಂದು. ಇದು ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಆ ಕಡೆಯಿಂದ ಬರುವಾಗ ಟಿಫನ್ ಮಾಡ್ಕೊಂಡು ಹೊರಡ್ತೀವಿ ರೆಸಾರ್ಟಿಂದ. ಆವಾಗ ಇದು ವೇರ್ ಮಾಡ್ಕೊಂಡು ಬರಬೇಕು. ಯಾವ ರೆಸಾರ್ಟ್ ಅಂದರೆ ವೈಲ್ಡ್ ವ್ಯಾಲಿ ರೆಸ್ಟೋರೆಂಟ್ ಅಲ್ಲ, ರೆಸಾರ್ಟು. ಇನ್ನೊಂದು ಏನೋ ಸಮಥಿಂಗ್ ಇದೆ, ಅದು ಫುಲ್ ಹೇಳಕ್ಕೆ ಬರಲ್ಲ. ಬೀರ್ ಸಮಥಿಂಗ್ ಏನೋ ಇದೆ. ಆ್ಯಂಡ್ ಇದು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಲಿಕ್ಕೆ. ಏನಕ್ಕೆ ನಾನು ಶಾರ್ಟ್ಸು ಮತ್ತು ಸ್ಕರ್ಟ್ನ ವೇರ್ ಮಾಡ್ತಾ ಇಲ್ಲ ಇಲ್ಲಿ ಅಂದರೆ, ವಿಡಿಯೋ ಹಾಕಬೇಕು ನಾನು ಇನ್ಸ್ಟಾಗ್ರಾಮಲ್ಲಿ. ನಾನು ಊಟಿಗೆಲ್ಲ ಹೋದಾಗ ಶಾರ್ಟ್ಸ್ ಎಲ್ಲ ವೇರ್ ಮಾಡಿದ್ದೆ, ಬಟ್ ಯಾವುದೇ ರೀತಿ ನಾನು ವಿಡಿಯೋನ ಪೋಸ್ಟ್ ಮಾಡಿರಲಿಲ್ಲ. ಅದು ನಮಗೂ ಇಷ್ಟ ಆಗಲ್ಲ, ಪ್ರಮೋದ್ ಅವ್ರಿಗೂ ಇಷ್ಟ ಆಗಲ್ಲ, ನಮ್ಮ ಫ್ಯಾಮಿಲಿಗೂ ಇಷ್ಟ ಆಗಲ್ಲ. ಹಾಕೊಂಡ್ರೆ ನಮ್ಮ ಪ್ರೈವೇಸಿಗೆ ನಾವು ಹಾಕ್ಕೊಂಡಿರ್ಬೇಕು, ಅದನ್ನು ಶೋ ಆಫ್ ಮಾಡೋ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ನಾನು ವೀಡಿಯೋ ಎಲ್ಲ ಪೋಸ್ಟ್ ಮಾಡಬೇಕಲ್ಲ ಅಂತ ನಾನು ರಿಜೆಕ್ಟ್ ಮಾಡಿ ಫುಲ್ ಹಾಕ್ಕೊಳ್ತಾ ಇದ್ದೀನಿ ಪ್ಯಾಂಟು ಮತ್ತು ಟಾಪ್ನ. ಯಾವುದೂ ಶಾರ್ಟ್ಸ್ ತೊಗೊಂಡಿಲ್ಲ, ಸ್ವಿಮ್ಮಿಂಗ್ ಪೂಲ್ಗೆ ಒಂದೇ ಶಾರ್ಟ್ಸ್ ತೊಗೊಂಡಿರೋದು. ಅದರಲ್ಲೆಲ್ಲ ಏನು ಜಾಸ್ತಿ ಕ್ಲಿಪ್ಪಿಂಗ್ಸ್ ಏನು ಬರೋದಿಲ್ಲ. ಇದು ಗೊಂಬೆಗಿರಲಿ ಅಂದ್ಬಿಟ್ಟು ಎರಡು ಜೊತೆ ಹಾಕ್ಕೊಂಡಿದ್ದೀನಿ. ಇದು ದೇವಸ್ಥಾನಕ್ಕೆ ಹೋಗುವಾಗ ಹಾಕ್ಲಿಕ್ಕೆ ಅಂದ್ಬಿಟ್ಟು ಇದು ನೀತು ತಂದಿದ್ದು, ತುಂಬ ಚೆನ್ನಾಗಿದೆ. ಆಲ್ರೆಡಿ ಒಂದು ಸಲ ವೇರ್ ಮಾಡಿದ್ದೆ, ಅವತ್ತು ವಿಡಿಯೋ ಮಾಡಿರಲಿಲ್ಲ ನಾನು, ಇದನ್ನೇ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಪ್ರಭಾ ತಂದಿದ್ದು ಫಂಕ್ಷನಲ್ಲಿ, ತುಂಬ ಚೆನ್ನಾಗಿದೆ. ಈ ಕಡೆಯಿಂದ ಹೋಗುವಾಗಲೇ ಹಾಕೊಳ್ಳೋಣ ಅಂದ್ಬಿಟ್ಟು ಇದನ್ನು ಇಟ್ಟಿದ್ದೀನಿ. ಚಿಕ್ಕದಾಗ್ಬಿಡುತ್ತೆ ಇಲ್ಲ ಅಂದರೆ ಅವಳಿಗೆ, ಜಾಸ್ತಿ ಯೂಸ್ ಮಾಡಬೇಕು ಬೇಗ ಬೇಗ. ಆ್ಯಂಡ್ ಇದು ಅಪ್ಪುದು ಹೊಸದೇನೆ, ಆ ಕಡೆಯಿಂದ ಬರ್ತಾ ವೇರ್ ಮಾಡೋಕ್ಕೆ ಅದು. ಇದು ಈ ಕಡೆಯಿಂದ ಹೋಗ್ತಾ ವೇರ್ ಮಾಡ್ತಾನೆ.
ಓ, ಇದು ಹೋಗ್ತಾ ವೇರ್ ಮಾಡೋದು. ಇದು ನೈಟ್ ವೇರ್ ಮಾಡೋಕ್ಕೆ ಅಪ್ಪುಗೆ. ಈ ಕಡೆಯಿಂದ ಹೋಗ್ತಾ ಅಪ್ಪುಗೆ ಬ್ಲ್ಯಾಕ್ ಪ್ಯಾಂಟ್ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಎರಡು ಶಾರ್ಟ್ಸು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಆ್ಯಂಡ್ ನಮ್ಮ ಮಮ್ಮಿ ಮತ್ತೆ ಕಟ್ಕೋತಿ ವಾಯ್ಸ್. ಇದು ನಮ್ಮ ಮಮ್ಮಿ ಪ್ಯಾಂಟು. ನೋಡ್ಬಿಟ್ಟು ನಗಬೇಡಿ, ಎಷ್ಟು ದೊಡ್ಡದಿದೆ ನೋಡಿ. ಅವ್ರಷ್ಟು ದಪ್ಪನೇ ಇದೆ ಇದು. ಇದೊಂದು ಪ್ಯಾಂಟ್ ತಗೊಂಡು, ಗೊತ್ತಿಲ್ಲ ಹಾಕೊಳ್ತಾರೆ ಇಲ್ವಾ ಅಂತ. ಬಟ್ ಇದು ನನ್ನ ಹತ್ರ ಇತ್ತು ಆಲ್ರೆಡಿ. ಅದು ಅವ್ರಿಗೆ ಟೀ ಶರ್ಟ್, ಒಂದು ಬ್ಲೂ ಕಲರ್ ಟೀ ಶರ್ಟ್ ತಂದಿದ್ದೀನಿ. ಆಗತ್ತೆ, ಹಾಕೋಬೋದು ಗೈಸ್. ರೆಸಾರ್ಟಲ್ಲೆಲ್ಲ ಫುಲ್ ಇದೆ. ಈ ಸೀರೆ ಉಟ್ಕೊಂಡ್ರೆ ಹೇಳ್ಬೇಕು ಅಂದರೆ ಸೊಂಟ ಎಲ್ಲ ಕಾಣುತ್ತೆ, ಇದ್ರಲ್ಲಿ ಏನು ಕಾಣಲ್ಲ, ಆರಾಮಾಗಿ ವೇರ್ ಮಾಡ್ಬೋದು. ಇದು ಅವ್ರಿಗೆ ಎಷ್ಟು ದೊಡ್ಡ ತಂದಿದ್ದೀನಿ. ಅಬ್ಬು, ಗೋ ಬ್ಯಾಕ್. ನಮ್ಮ ಗೊಂಬೆಗೆ ನಾನು ಮೈಕ್ ಹಾಕಿರೋದೇ ಪ್ರಾಬ್ಲಮ್. ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಮೈಕು. ಆಯಿತು, ಇದು ನಮ್ಮ ಡ್ಯಾಡಿದು ಟೀ ಶರ್ಟ್. I think ಈ ಕಲರ್ ಐತೆ ಅನ್ಸುತ್ತಲ್ವ ಇಲ್ವಾ? ನಾನು ಡೌಟಲ್ಲೇ ತೊಗೊಂಡೆ, ಇದೆಯಾ ಇಲ್ವಾ, ಇದೆಯಾ ಇಲ್ವಾ. ಆ್ಯಂಡ್ ಅವ್ರದ್ದೇ ಶಾರ್ಟ್ಸು, ಅವ್ರದ್ದು ಎರಡು ಹೊಸದೇ. ಮಮ್ಮಿ, ಬ್ಯಾಗ್ ಏನಾದರೂ ಇದ್ದರೆ ಕೊಡಿ, ಪ್ಯಾಕಿಂಗ್ಗೆ ಹಾಕ್ಬಿಡ್ತೀನಿ ಬೇಕಿದ್ರೆ. ಇದೆಲ್ಲ ನಮ್ಮದು ಇನ್ನರ್ಸ್ಗಳನ್ನ ಹಾಕೊಂಡಿದ್ದೀನಿ. ಇದು ಹಾಕೋಕ್ಕೆ. ಗೊಂಬೆ ಸಿಕ್ಕಾಪಟ್ಟೆ ಅಳ್ತಾ ಇದ್ದಾಳೆ ಗೈಸ್, ಬೇಗ ಮುಗಿಸೋಣ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ರೆಸಾರ್ಟಲ್ಲಿ ಸಿಗ್ತೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಟ್ರಾವೆಲ್ ವ್ಲಾಗ್ಸ್ ತುಂಬ ಜನ ಕೇಳ್ತಾ ಇದ್ರಿ. ಆ ರೆಸಾರ್ಟಲ್ಲಿ ಹೇಗಿರುತ್ತೆ, ಏನು ಎತ್ತ, ಜೆನ್ಯೂನ್ ರಿವ್ಯೂಸ್ನ ನಾನು ನಿಮಗೆ ಕೊಡ್ತೀನಿ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.